ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಯಾವುದು ಇಷ್ಟು ಸದ್ಯದಲ್ಲಿ ಸಾಧ್ಯ ಆಗಲಿಕ್ಕಿಲ್ಲ ಅನ್ನುವಂಥ ಅನುಮಾನ ಜಗತ್ತನ್ನು ಕಾಡ್ತಾ ಇತ್ತು, ಅದು ಸದ್ಯಕ್ಕೆ ಸಾಧ್ಯವಾದಂತೆ ಗೋಚರಿಸ್ತಾ ಇದೆ. ಒಗಟಿನಂತೆ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ದೂರಬೇಡಿ, ಆಕ್ಷೇಪಿಸಬೇಡಿ. ತಮಗೆಲ್ಲ ಗೊತ್ತಿರೋ ಹಾಗೆ ಬಲೂಚಿಸ್ತಾನದಲ್ಲಿ ನಿರಂತರವಾಗಿ ವಿಮೋಚನಾ ಹೋರಾಟ ನಡೀತಾನೆ ಇದೆ. ಈಗ ಅದಕ್ಕೆ ತಾರ್ಕಿಕ ಅಂತ್ಯವನ್ನು ಕೊಟ್ಟಿದ್ದೇವೆ ಅಂತ ಅಲ್ಲಿಯ ಹೋರಾಟಗಾರ MirYarBaloch ಆತ ತಾವು ಇಡೀ ಬಲೋಚ್ ಪ್ರಾಂತ್ಯವನ್ನು ತಮ್ಮ ವಶವನ್ನಾಗಿಸಿಕೊಂಡಿದ್ದೇವೆ, ಅದರ 71 ಆಯಕಟ್ಟಿನ ಕಟ್ಟಡಗಳನ್ನು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದೇವೆ ಅಂತ ಸ್ಪಷ್ಟವಾಗಿ ಜಗತ್ತಿಗೆ ಸಾರಿದ್ದಾರೆ. ಬಹಳ ದೊಡ್ಡ ವಿಚಾರ ಇದು. ಸಾಧ್ಯಾಸಾಧ್ಯತೆಗಳನ್ನು ಆಮೇಲೆ ನೋಡೋಣ, ಆದರೆ ಸದ್ಯಕ್ಕೆ ನಡೆದಿರುವಂಥ ಬೆಳವಣಿಗೆಯನ್ನು ತಮಗೆ ಹೇಳ್ತೀನಿ. ಈ MirYarBaloch ಇದಾರಲ್ಲ, ಇವರು ಮೊನ್ನೆ ಒಂದು ಮಾತು ಹೇಳಿದರು. ಏನಂತ? ಇಷ್ಟು ಬೇಗ ಯುದ್ಧ ವಿರಾಮವನ್ನು ಭಾರತ ಘೋಷಿಸಬಾರ್ದಾಗಿತ್ತು, ಇನ್ನೇನು ಕೊನೆಯ ಹಂತಕ್ಕೆ ಬಂದ್ಬಿಟ್ಟಿತ್ತು ಭಾರತ, ಪಾಕಿಸ್ತಾನ ಸಂಪೂರ್ಣವಾಗಿ ಪತನ ಆಗಿ ಹೋಗೋದು, ಈ ಕಡೆಯಿಂದ ನಾವು ಹೊಡಿತಿದ್ವಿ, ಆ ಕಡೆಯಿಂದ ಅವ್ರು ಬರೋರು, ಹೀಗಾಗಿ ಪಾಕಿಸ್ತಾನ ನಲಿಗೆ ಹೋಗ್ತಾ ಇತ್ತು ಅಂತ ಹೇಳಿದ್ರು. ನಮ್ಮ ಬೇರೆ ಬೇರೆ ಕಾರಣಗಳಿಗಾಗಿ ನಾವು ಯುದ್ಧ ವಿರಾಮವನ್ನು ಘೋಷಿಸಿದ್ದೇವೆ, ಅದು ಯುದ್ಧ ವಿರಾಮವಲ್ಲ, ತಾತ್ಕಾಲಿಕವಾದಂಥ ತಡೆ ಅಂತ ನಮ್ಮ ವಿದೇಶಾಂಗ ಸಚಿವರು ಹೇಳಿದ್ದಾರೆ. ಈಗ ಈ ಬಲೂಚಿಸ್ತಾನ್ ಲಿಬರೇಷನ್ ಫ್ರಂಟ್ ಅಂತೇನಿದೆ, ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಅಂತೇನಿದೆ, ಅವರು ತಮ್ಮ ರಾಷ್ಟ್ರಧ್ವಜವನ್ನು ಬಿಡುಗಡೆ ಮಾಡಿದ್ದಾರೆ. ಅಲ್ಲಿಗೆ ಆಲೋಚನೆ ಮಾಡಿ ಎಷ್ಟು ಮುಂದೆ ಹೋಗಿದ್ದಾರೆ ಅವರು ಅಂತ. ರಾಷ್ಟ್ರಧ್ವಜವನ್ನು ಬಿಡುಗಡೆ ಮಾಡೋದಷ್ಟೇ ಅಲ್ವಾ ಅಲ್ಲ, ಜೊತೆಗೆ ಅವರ ರಾಷ್ಟ್ರಗೀತೆ ಯಾವುದು ಅನ್ನುವುದನ್ನು ಜಗತ್ತಿಗೆ ಸಾರಿ ಹೇಳಿದ್ದಾರೆ. ಈಗ ಅವರ ಬೇಡಿಕೆ ಏನು? ವಿಶ್ವಸಂಸ್ಥೆ ಶಾಂತಿ ಸೇನೆಯನ್ನು ನಮ್ಮ ಪ್ರಾಂತ್ಯಕ್ಕೆ ಕಳಿಸಲಿ, ನಮ್ಮ ದೇಶಕ್ಕೆ, ಇಲ್ಲಿರುವಂಥ ಪಾಕಿಸ್ತಾನದ ಸೇನೆಯನ್ನು ಹೊರಗಟ್ಟುವಂಥ ಕೆಲಸ ಆಗಲಿ. ಮೊದಲನೇದಾಗಿ ಸತತವಾಗಿ ದಶಕಗಳಿಂದ ಈ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು ಸೈನ್ಯದವರನ್ನ ಇನ್ನಿಲ್ಲದ ಹಾಗೆ ನುಜ್ಜು ನುಜ್ಜಾಗಿಸಿಬಿಟ್ಟಿದ್ದಾರೆ. ಯಾವುದೇ ಪಾಕಿಸ್ತಾನದ ಒಬ್ಬ ಯೋಧ ಬಲೋಚ್ ಪ್ರಾಂತ್ಯದ ಒಳಗಡೆ ಕಾಲಿಟ್ಟರೆ ಸಾಕು, ಆತನನ್ನು ತಕ್ಷಣದಲ್ಲೇ ಹತನನ್ನಾಗಿಸಲಾಗುತ್ತೆ. ಹೀಗಾಗಿ ಪಾಕಿಸ್ತಾನದ ಯಾವ ಪಡೆಯೂ ಕೂಡ ಬಲೂಚಿಸ್ತಾನ್ ಕಡೆ ತಲೆಯ ಇಟ್ಟು ಮಲಗೋದಿಲ್ಲ. ಪ್ರತಿ ದಿವಸ ಕನಿಷ್ಠವೆಂದರೂ 10ರಿಂದ 20 ಜನ ಸೈನಿಕರನ್ನು ಹೊಡೆದು ಹಾಕ್ತಾ ಇದ್ದಾರೆ ಈ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು. ಈಗ ಅವರು ತಾತ್ವಿಕವಾಗಿ ಸಾಂವಿಧಾನಿಕವಾಗಿ ತಮ್ಮದೊಂದು ಪ್ರತ್ಯೇಕ ರಾಷ್ಟ್ರ ಅಂತ ವಿಶ್ವಸಂಸ್ಥೆಯಿಂದ ಅಂಗೀಕಾರ ಪಡೆಯಲಿಕ್ಕೆ ವಿಶ್ವಸಂಸ್ಥೆಗೆ ಕೇಳಿಕೊಂಡಿದೆ. ಪಾಕಿಸ್ತಾನದ ಸೈನ್ಯವನ್ನು ಹೊರಗಟ್ಟಿ ಮತ್ತು ನಮಗೆ ಶಾಂತಿ ಸೈನ್ಯವನ್ನು ಕಳಿಸಿಕೊಡಿ, ನಮ್ಮ ರಾಷ್ಟ್ರವು ವಿದ್ಯುಕ್ತವಾಗಿ ಸ್ವತಂತ್ರವಾಗಲಿಕ್ಕೆ ತಾವು ಅನುವು ಮಾಡಿಕೊಡಿ. ಸ್ವತಂತ್ರ ಆಗಲಿಕ್ಕೆ ಅಂತ ಯಾಕೆ ಹೇಳಿದ್ರು ಅವರು? ಅದು ಭಾಳ ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿ. ಇದಕ್ಕೆ ಭಾಳ ಹಿಂದೆ ಹೋಗ್ಬೇಕು, ತುಂಬ ಹೊತ್ತುಕೊಳ್ಳೋದಿಲ್ಲ, ಒಂದೇ ನಿಮಿಷದಲ್ಲಿ ಹೇಳ್ಬಿಡ್ತೇನೆ. ಏಕೆಂದರೆ ಇತಿಹಾಸದ ಹಳೇ ಈ ಅಪಸವ್ಯಗಳನ್ನು ಹೇಳ್ತಾ ಕೂತ್ಬಿಟ್ರೆ ಸಕಾಲಿಕ ವಿಷಯಗಳು ಹೊರಟು ಹೋಗ್ಬಿಡ್ತವೆ. ಈ ಜಗತ್ತಿನಲ್ಲಿ, ಅದರಲ್ಲೂ ವಿಶೇಷವಾಗಿ ಈ ಪ್ರಾಂತ್ಯದ ನಮ್ಮ ಭಾರತ, ಅಫ್ಘಾನಿಸ್ತಾನ, ಪಾಕಿಸ್ತಾನ ಈ ಭಾಗದಲ್ಲಿ ನಡೆದಿರುವಂಥ ಅಪಸವ್ಯಗಳನ್ನು ನೆನೆಸ್ಕೊಂಡ್ಬಿಟ್ರೆ ಹೀಗೆಲ್ಲ ಆಗಲಿಕ್ಕೆ ಸಾಧ್ಯವಾ ಅಂತ ಅನಿಸ್ಬಿಡುತ್ತೆ. ಬಲೂಚಿಸ್ತಾನ್ ಯಾವತ್ತೂ ಪಾಕಿಸ್ತಾನದ ಭಾಗ ಆಗಿರಲಿಲ್ಲ ಅಥವಾ ಭಾರತದ ಭಾಗ ಆಗಿರಲಿಲ್ಲ. 1947ಕ್ಕಿಂತ ಮುಂಚೆ ಭಾರತವನ್ನು ಒಡೆದು ಎರಡು ರಾಷ್ಟ್ರವನ್ನಾಗಿ ಮಾಡಬೇಕು ಅನ್ನುವಂಥ ಹೋರಾಟ ನಡೆದ ಸಂದರ್ಭದಲ್ಲಿ ಬಲೂಚಿಸ್ತಾನ್ ಪ್ರತ್ಯೇಕವಾಗಿತ್ತು, ಅದರದೇ ಸರ್ಕಾರ ಇತ್ತು, ಅದಕ್ಕೊಬ್ಬ ರಾಜ ಇದ್ದ, ಅಲ್ಲಿ ಹೌಸ್ ಆಫ್ ಕಾಮನ್ಸ್ ಇತ್ತು ಮತ್ತು ಹೌಸ್ ಆಫ್ ಲಾರ್ಡ್ಸ್ ಅಂತ ಇತ್ತು. ಸುಮಾರು 700 ವರ್ಷಗಳ ಇತಿಹಾಸ ಇತ್ತು. ಬ್ರಿಟಿಷರು ಮತ್ತು ಜಿನ್ನಾ ಹಾಗೂ ಈ ಬಲೂಚಿಸ್ತಾನದ ರಾಜ ಏನಿದ್ದಾರೆ ಅವ್ರ ಮುಂದೆ ಆಗಸ್ಟ್ 4, 1947ಕ್ಕೆ ಒಂದು ಸಭೆ ನಡೆಯುತ್ತೆ. ಸಭೆ ನಡೆದ ಸಂದರ್ಭದಲ್ಲಿ ಈ ಬಲೂಚಿಸ್ತಾನದ ರಾಜ ಸ್ಪಷ್ಟವಾಗಿ ಹೇಳ್ತಾನೆ, ಏನಂತಂದರೆ, ನೋಡಿ, ಬಲೂಚಿಸ್ತಾನ ಯಾವತ್ತೂ ಮತ್ತೊಂದು ಪ್ರತ್ಯೇಕ ರಾಷ್ಟ್ರವಾಗಿಯೇ ಇದ್ದದ್ದು. ನಮ್ಮ ಭಾಷೆ ಬೇರೆ, ನಮ್ಮ ಸಂಸ್ಕೃತಿ ಬೇರೆ, ನಮ್ಮ ಪರಂಪರೆ ಬೇರೆ, ಎಲ್ಲವೂ ಪ್ರತ್ಯೇಕವಾಗಿರುವಂಥ ನಮ್ಮನ್ನು ಪಾಕಿಸ್ತಾನದ ಜೊತೆ ಸೇರಿಸೋದು ಬೇಡ, ಹೊಸ ರಾಷ್ಟ್ರದ ಜೊತೆ ನಮ್ಮನ್ನು ಸೇರಿಸಬೇಡಿ. ಏಕೆಂದರೆ ಪಾಕಿಸ್ತಾನ ಇಸ್ಲಾಮಿಕ್ ರಾಷ್ಟ್ರವಾಗಿ ರೂಪುಗೊಳ್ತಾ ಇದೆ ಮತ್ತು ಅಲ್ಲಿ ಉರ್ದು ಭಾಷೆ ಬರ್ತಾ ಇದೆ. ನಾವು ಬಲೂಚಿಗಳು, ನಮ್ಮಲ್ಲಿ 17 ಪಂಗಡಗಳಿದ್ದಾವೆ, ನಮ್ಮಲ್ಲಿ ಮರುಭೂಮಿ ಇದೆ, ನಮ್ಮಲ್ಲಿ ಗುಡ್ಡಗಾಡು ಪ್ರದೇಶ ಬೆಟ್ಟಗಳಿದ್ದಾವೆ, ನಮ್ಮಲ್ಲಿ ಕರಾವಳಿ ಅರಬ್ಬಿ ಸಮುದ್ರ ಇದೆ. ನಾವು ಇಷ್ಟು ವರ್ಷದ ಇತಿಹಾಸದೊಂದಿಗೆ ನಾವು ಇಲ್ಲಿ ನಮ್ಮ ಬದುಕನ್ನು ನಡೆಸ್ಕೊಂಡು ಬಂದಿರುವಂಥ ಜನ. ಆದ್ದರಿಂದ ನಮ್ಮನ್ನು ಪಾಕಿಸ್ತಾನದ ಜೊತೆ ಒಂದು ಪ್ರಾಂತ್ಯವನ್ನಾಗಿ ಮಾಡಬಾರದು. ನಾವೊಂದು ರಾಷ್ಟ್ರವೇ ವಿನಃ ಯಾವುದೋ ಒಂದು ದೇಶದ ರಾಜ್ಯ ಅಲ್ಲ ನಾವು. ಆಗಸ್ಟ್ 11, 1947ಕ್ಕೆ ಒಂದು ಎಂಡೋರ್ಸ್ಮೆಂಟ್ ಆಗತ್ತೆ. 3 ಜನ ಸೈನ್ ಹಾಕ್ತಾರೆ, ಜಿನ್ನಾ ಮತ್ತು ಬ್ರಿಟಿಷ್ನ ವಾಯ್ಸರಾಯ್ ಹಾಗೂ ಈ ಬಲೂಚಿಸ್ತಾನದ ರಾಜ. ಇದಾಗತ್ತೆ. 1947ಕ್ಕೆ ಯಾವಾಗ ಸ್ವಾತಂತ್ರ್ಯ ಬರುತ್ತೆ, ಸ್ವಾತಂತ್ರ್ಯ ಬಂದ ತಕ್ಷಣವೇ ಮಾಡಿದ ಮೊದಲ ಕೆಲಸ ಜಿನ್ನಾ ಏನಂದರೆ ತನ್ನ ಸೈನ್ಯವನ್ನು ಬಲೂಚಿಸ್ತಾನ ಮೇಲೆ ದಾಳಿ ಮಾಡಿಸಿದ್ದು. ದಾಳಿ ಮಾಡಿಸಿ ವಶವನ್ನಾಗಿಸ್ಕೊಂಡು, ಯಾವಾಗ ವಶಪಡಿಸ್ಕೊಂಡು ನಮ್ಮ ಪ್ರಾಂತ್ಯ ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೋ ಆವಾಗ ಪಾಕಿಸ್ತಾನ ಬಲೂಚಿಸ್ತಾನದ ಪ್ರಾಂತ್ಯ ಅನ್ನುವಂಥ ರೀತಿಯಲ್ಲಿಯೇ ಜಗತ್ತಿನಲ್ಲಿ ಇದು ಬಿಂಬಿತ ಆಗಿಬಿಡತ್ತೆ. ಎರಡು ರಾಷ್ಟ್ರಗಳ ಮಧ್ಯೆಯ ಸಂಘರ್ಷ ಅಂತ ಆಗೋದೇ ಇಲ್ಲ. ಒಂದು ರಾಷ್ಟ್ರದ ಒಳಗಿರುವ ರಾಜ್ಯ ಮತ್ತು ಆಯಾ ಸರ್ಕಾರದ ಕೇಂದ್ರ ಸರ್ಕಾರ ಜೊತೆ ಆಗುವಂಥ ಅಂತಃಕಲಹ ಅಂತ ಬಿಂಬಿಸ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ.
ಈ ಬಲೂಚಿಗಳು ಇದನ್ನು ಒಪ್ಪೋದಿಲ್ಲ. ಇವರು ನಿರಂತರವಾಗಿ ಹೋರಾಟ ಮಾಡಿ ನಾವು ಮೊದಲು ಹೇಗಿದ್ವಿ ಹಾಗೆ ನಮ್ಮನ್ನು ಪ್ರತ್ಯೇಕವಾಗಿ ಬಿಡಿ, ನಮಗೂ ಪಾಕಿಸ್ತಾನದ ಜನತೆಗೂ ಸಂಬಂಧವೇ ಇಲ್ಲ, ಪಂಜಾಬದ ಜನರ ಜೊತೆನೂ ನಮ್ಮ ಸಂಬಂಧ ಇಲ್ಲ, ಸಿಂಧ್ ಜನರ ಜೊತೆನೂ ಸಂಬಂಧ ಇಲ್ಲ, ನಾವೇ ಪ್ರತ್ಯೇಕ ಅವರೇ ಪ್ರತ್ಯೇಕ, ನಿಮ್ಮ ದೇಶವು ನಿಮ್ಮದು ನಮ್ಮ ದೇಶ ನಮ್ಮದು ಅನ್ಲಿಕ್ಕೆ ಶುರು ಮಾಡ್ತಾರೆ. ಆದರೆ ಪಾಕಿಸ್ತಾನ ಹಾಗೆ ಹೇಳೋದಿಲ್ಲ. ಅದಕ್ಕೆ ಕಾರಣ ಇದೆ. ಮೊದಲನೇದಾಗಿ ಅದಕ್ಕೆ ಸಿಗುವಂಥ ಅದ್ಭುತವಾದಂಥ ಅರೇಬಿಯನ್ ಸೀನ ಕರಾವಳಿ, ಎರಡನೇದು ಅಲ್ಲಿಯ ಗ್ವಾದರ್ ಪೋರ್ಟು, ಅಲ್ಲಿಯ ಗ್ವಾದರ್ ಸ್ಟೇಡಿಯಮ್ಮು, ಅಲ್ಲಿಯ ಖನಿಜ ಸಂಪನ್ಮೂಲ, ಅಲ್ಲಿಯ ಚಿನ್ನದ ಗಣಿಗಳು, ನಿಕ್ಷೇಪಗಳು, ಇದೆಲ್ಲವೂ ಪಾಕಿಸ್ತಾನಕ್ಕೆ ದುರಾಸೆಯನ್ನು ಹುಟ್ಟಿಸ್ಬಿಡುತ್ತೆ. ಅದಾದಮೇಲೆ ನಿರಂತರವಾಗಿ ಹೋರಾಟ ಮಾಡ್ತಾ ಇರ್ತಾರೆ. ಯಾವಾಗ ಯಾವಾಗ ಈ ರೀತಿ ಹೋರಾಟ ಆಗುತ್ತೋ ಆವಾಗ ಪಾಕಿಸ್ತಾನದ ಆರ್ಮಿ ಏನು ಮಾಡುತ್ತೆ, ಆ ಜನರನ್ನು ಕರ್ಕೊಂಡು ಹೋಗೋದು, ಅವ್ರ ಮೇಲೆ ಅತ್ಯಾಚಾರ ಮಾಡೋದು, ಅವರನ್ನು ಕಾನ್ಸಂಟ್ರೇಷನ್ ಕ್ಯಾಂಪ್ನಲ್ಲಿ ತೊಗೊಂಡು ಹೋಗಿ ಹಾಕೋದು, ತಮಗೆಲ್ಲ ಲೈಂಗಿಕ ಆಸೆಗಳನ್ನು ತೀರಿಸ್ಕೊಳ್ಳೋಕ್ಕೆ, ತಮ್ಮ ತೆವಲುಗಳನ್ನು ತೀರಿಸ್ಕೊಳ್ಳೋಕ್ಕೆ ಈ ಬಲೂಚಿ ಮಹಿಳೆಯರನ್ನ, ಮಕ್ಕಳನ್ನ ಬಳಸ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ. ಯಾರ್ಯಾರು ಇವರ ವಿರುದ್ಧ ಧ್ವನಿಯನ್ನೆತ್ತಾರೋ, ಪಾಕಿಸ್ತಾನದ ವಿರುದ್ಧ ಯಾರು ಧ್ವನಿಯನ್ನೆತ್ತಾರೋ ಅವರು ಇದ್ದಕ್ಕಿದ್ದ ಹಾಗೆ ಕಣ್ಮರೆಯಾಗುವ ಹಾಗೆ ಮಾಡ್ತಾರೆ. ಅಲ್ಲಿ ಯಾವುದೇ ರೀತಿಯಾದಂಥ ಮಾಧ್ಯಮ ಸ್ವಾತಂತ್ರ್ಯ ಇರೋದಿಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರೋದಿಲ್ಲ. ನೋಡ್ತಾ 7 ವರ್ಷದ ಮಗುವಿನಿಂದ ಹಿಡಿದು ವೃದ್ಧರವರೆಗೆ ನಿರಂತರವಾಗಿ ಕಣ್ಮರೆ ಆಗ್ಲಿಕ್ಕೆ ಶುರು ಆಗ್ತಾರೆ. ಇಲ್ಲಿವರೆಗೂ ಸುಮಾರು 60,000 ಜನ, ಹೌದು 60,000 ಜನ ಕಣ್ಮರೆಯಾಗಿದ್ದಾರೆ. ವಿಶ್ವಸಂಸ್ಥೆಗೆ ನಿರಂತರವಾಗಿ ಬಲೂಚ್ ಲಿಬರೇಷನ್ ಆರ್ಮಿಯವರು ಹೋಗಿ ಹೋಗಿ ಕಂಪ್ಲೇಂಟ್ ಮಾಡ್ತಾರೆ. ವಿಶ್ವಸಂಸ್ಥೆ ಇದನ್ನು ಗಂಭೀರವಾಗಿ ಪರಿಗಣಿಸೋದೇ ಇಲ್ಲ. ಅಲ್ಲಿ ಪ್ರೊಫೆಸರ್ ನೀಲಾ ಖಾದ್ರಿ ಅಂತ ಇದ್ದಾರೆ, ಅವರೇ ಈಗ ಪ್ರಧಾನಮಂತ್ರಿ ಆಗೋದು. ಈ ನೀಲಾ ಖಾದ್ರಿ ಹೇಳ್ತಾರೆ, ನೋಡಿ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಎರಡು 1971ರಲ್ಲಿ ಪ್ರತ್ಯೇಕ ಅದು. ಬಾಂಗ್ಲಾದೇಶದ ಸಂಸ್ಕೃತಿಗೂ ಮತ್ತು ಪಾಕಿಸ್ತಾನದ ಸಂಸ್ಕೃತಿಗೂ ಮಿಳಿತ ಇತ್ತು, ಯಾಕೆಂದರೆ ಇಡೀ ಸೇರಿ ಒಂದು ರಾಷ್ಟ್ರ ಆಗಿತ್ತು. ಆದರೂ ಕೂಡ ಪಾಕಿಸ್ತಾನ ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ನಿರಂತರವಾದಂಥ ಹಲ್ಲೆ ಮಾಡುತ್ತೆ, ಅತ್ಯಾಚಾರ ಮಾಡುತ್ತೆ, ದೌರ್ಜನ್ಯ ಮಾಡುತ್ತೆ, ಕೊಲೆ ಮಾಡುತ್ತೆ, ಪ್ರತ್ಯೇಕವಾದ ಮಲಿತಾಯಿ ಧೋರಣೆ ಮಾಡುತ್ತೆ. ಅವರು ಹೋರಾಟ ಮಾಡಿ ಪ್ರತ್ಯೇಕ ಆಗ್ತಾರೆ, ಭಾರತ ಅವರಿಗೆ ಸಹಾಯ ಮಾಡುತ್ತೆ. ಆದರೆ ನಾವು ಯಾವ ಕಾರಣಕ್ಕೂ ಪಾಕಿಸ್ತಾನದ ಭಾಗ ಆಗದೇ ಇರೋರನ್ನ ಇವರು ನಮ್ಮ ಮೇಲೆ ಹಮಲಾ ಮಾಡಿ ತಮ್ಮ ಜೊತೆ ಸೇರಿಸ್ಕೊಂಡು ನಮ್ಮನ್ನು ಸಂಪೂರ್ಣವಾಗಿ ನಿರಂತರವಾಗಿ ಗುಲಾಮರನ್ನಾಗಿ ಮಾಡ್ಕೊಂಡಿದ್ದಾರೆ. ನಮಗೆ ಯಾವುದೇ ರೀತಿ ಹಕ್ಕಿಲ್ಲ, ಸ್ವಾತಂತ್ರ್ಯ ಇಲ್ಲ, ಸಂಪನ್ಮೂಲ ಅನುಭವಿಸುವ ಹಾಗಿಲ್ಲ, ಯಾವುದೇ ರೀತಿಯ ಸವಲತ್ತುಗಳಿಲ್ಲ. ಹೀಗೆ ಮಾಡಿ ನಮ್ಮನ್ನು ಸಂಪೂರ್ಣವಾಗಿ ನಮ್ಮ ಇಡೀ ಇತಿಹಾಸ, ನಮ್ಮ ಇಡೀ ಸಂಸ್ಕೃತಿ ನಶಿಸಿ ಹೋಗುವ ಹಾಗೆ ಮಾಡ್ತಾ ಇದ್ದಾರೆ. ವಿಶ್ವಸಂಸ್ಥೆಗೆ ವರ್ಷಕ್ಕೆ 4 ಸಲ ನಾವು ಅಪ್ಲಿಕೇಶನ್ ಕೊಡ್ತೀವಿ, ಆದರೆ ಒಂದೇ ಒಂದು ಸಲ ನಮ್ಮ ಮನವಿಯನ್ನು ಮನ್ನಿಸ್ತಾ ಇಲ್ಲ. ಈ ಬಾರಿ ನಾವು ಕ್ವೆಟ್ಟಾವನ್ನು ನಮ್ಮ ಕಂಟ್ರೋಲ್ ತೊಗೊಂಡು, ಕ್ವೆಟ್ಟ ಅಂದರೆ ಅದರ ರಾಜಧಾನಿ, ಬಲೂಚಿಸ್ತಾನದ ರಾಜಧಾನಿ, ಅದನ್ನು ನಮ್ಮ ಹಿಡಿತಕ್ಕೆ ತೊಗೊಂಡಿದ್ದೀವಿ. 71 ಪ್ರಮುಖವಾದಂಥ ಆಯಕಟ್ಟಿನ ಕಚೇರಿಗಳೇನಿದ್ದಾವೆ ಅವು ನಮ್ಮ ಬಲೂಚ್ ಲಿಬರೇಷನ್ ಆರ್ಮಿಯ ಹಿಡಿತಕ್ಕೆ ಸಿಲುಕ ಬಂದಿದ್ದಾವೆ. ಹೀಗಾಗಿ ನಾವೀಗ ಪ್ರತ್ಯೇಕ ರಾಷ್ಟ್ರ, ನಮಗೆ ನಮ್ಮ ಕರೆನ್ಸಿ ಪ್ರಿಂಟ್ ಮಾಡಲಿಕ್ಕೆ, ನಮ್ಮ ಪಾಸ್ಪೋರ್ಟ್ ಪ್ರಿಂಟ್ ಮಾಡಲಿಕ್ಕೆ ಅನುಮತಿ ಮಾಡಿಕೊಡ್ಬೇಕು, ಅದಕ್ಕೆ ಬೇಕಾದಂಥ ಆರ್ಥಿಕ ಸಹಾಯವನ್ನು ಮಾಡಬೇಕು ಮತ್ತು ಭಾರತ ನಮಗೆ ಸಹಾಯ ಮಾಡಬೇಕು. ಏಕೆಂದರೆ ನಮ್ಮ ಜನ ಭಾರತದ ಸಂಸ್ಕೃತಿಗೂ ಮತ್ತು ನಮ್ಮ ಸಂಸ್ಕೃತಿಗೂ ಮಿಳಿತಾಗುವ ಹಾಗೆ ಭಾರತದ ಬಗ್ಗೆ ಅಭಿಮಾನ ಇಟ್ಕೊಂಡಿರುವಂಥ ಜನ. ಯಾವ ಭಾರತ ಇವತ್ತು ಇತರ ರಾಷ್ಟ್ರಗಳ ಜೊತೆ ರಫ್ತು ಮಾಡ್ಕೊಳ್ಳಿಕ್ಕೆ 2000 ಕಿಲೋಮೀಟರ್ ಸುತ್ತಾಕೊಂಡು ಹೋಗುತ್ತೋ, ನಮ್ಮ ಜೊತೆ ಚೆನ್ನಾಗಿ ರಹದಾರಿಯನ್ನು ಮಾಡ್ಕೊಂಡು ನಮ್ಮ ಜೊತೆ ಬಾಂಧವ್ಯವನ್ನು ಉಳಿಸ್ಕೊಂಡ್ರೆ ನೇರವಾಗಿ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಪಾಕಿಸ್ತಾನದ ಅಂತಃಕಲಹ ಎನ್ನುವಂಥ ಕಾರಣಕ್ಕೋಸ್ಕರ ಭಾರತ ಸರ್ಕಾರ ಇವತ್ತಿನವರೆಗೂ ನಮ್ಮ ವಿಷಯದಲ್ಲಿ ತಲೆ ಹಾಕಿಲ್ಲ ಮತ್ತು ನಮ್ಗೆ ಯಾವುದೇ ರೀತಿಯ ಸಹಾಯ ಮಾಡ್ತಾ ಇಲ್ಲ. ವಾಸ್ತವವಾಗಿ ನಾವು ಪಾಕಿಸ್ತಾನದ ಭಾಗ ಅಲ್ಲವೇ ಅಲ್ಲ. ನಾವು ಪ್ರತ್ಯೇಕವಾಗಿರುವಂಥ ರಾಷ್ಟ್ರ, ನಮ್ಮದು ರಾಜ್ಯ ಅಲ್ಲ, ಪ್ರಾಂತ್ಯ ಅಲ್ಲ. ನಮ್ಮ ಜನ ನಾವಿರೋದೀಗ 2 ಕೋಟಿ ಜನ ಇಲ್ಲೇ ಇದ್ದೀವಿ. ಇಡೀ ಪಾಕಿಸ್ತಾನದ 56% ಪ್ರದೇಶ ಏನಿದೆ ಅದು ಕೇವಲ ಬಲೂಚಿಸ್ತಾನ ಆಗಿದೆ. ಉಳಿದ 44ರಲ್ಲಿ ಪಂಜಾಬು, ಸಿಂಧು, KPK ಎಲ್ಲ ಬರ್ತವೆ. ನಮ್ದು ಹಾಗಲ್ಲ, ನಮ್ಮದು 56% ಸಾಲಿಡ್ ಆಗಿ ನಾವೇ ಇರೋದು. ನಮಗೆ ನೈಸರ್ಗಿಕ ಸಂಪತ್ತಿದೆ, ನಮಗೆ ಭೌಗೋಳಿಕವಾಗಿ ಒಳ್ಳೆ ಆಯಕಟ್ಟಿನ ಜಾಗದಲ್ಲಿದ್ದೀವಿ. ಇಂಥ ಸಂದರ್ಭದಲ್ಲಿ ಭಾರತ ನಮಗೆ ಸಹಾಯ ಮಾಡಬೇಕು, ವಿಶ್ವಸಂಸ್ಥೆ ಸಹಾಯ ಮಾಡಬೇಕು. ಪಾಕಿಸ್ತಾನ ನಾವು ಹೊರಗಡೆ ಬಂದ ತಕ್ಷಣ ಅದು ತಬ್ಬಲಿ ಆಗಿಬಿಡುತ್ತೆ. ಅದಕ್ಕೆ ರಿಸೋರ್ಸ್ಗಳು ಇರೋದಿಲ್ಲ, ಸಂಪನ್ಮೂಲವೂ ಇರೋದಿಲ್ಲ. ಜೊತೆಗೆ ಇಲ್ಲಿಯವರೆಗೂ ಅದು ಮಾಡಿರುವಂಥ ಏಕಮೇವ ದಂಧೆ ಏನಾದರೂ ಇದ್ದರೆ ಅದು ಕೇವಲ ಮತ್ತು ಕೇವಲ ಉಗ್ರರನ್ನು ಬೆಳೆಸಿದ್ದನ್ನು ಬಿಟ್ಟರೆ ಬೇರೆ ಏನನ್ನೂ ಮಾಡಿಲ್ಲ. ನಮ್ಮ ಸಂಪತ್ತನ್ನು ದೋಚ್ಕೊಳ್ಳುತ್ತೆ. ಅಲ್ಲಿ ಏನು ಅಂದರೆ ಏನೂ ಇಲ್ಲ ಪಾಕಿಸ್ತಾನದಲ್ಲಿ. ಉದ್ಯಮಿಗಳಿಲ್ಲ, ನೈಸರ್ಗಿಕ ಸಂಪನ್ಮೂಲಗಳಿಲ್ಲ, ಮೇಧಾವಿಗಳಿಲ್ಲ, ಜ್ಞಾನದ ಕೊರತೆ ಇದೆ, ವಿಸ್ಡಮ್ ಇಲ್ಲ, ಏನೂ ಇರಲಾರ್ದಂಥ ಬಂಜರು ಭೂಮಿ ಅದು. ನಮ್ಮ ಪ್ರಾಂತ್ಯ ಇರೋದ್ರಿಂದ, ನಮ್ಮ 56% ಜಾಗವನ್ನು ತನ್ನ ಜೊತೆ ಇಟ್ಕೊಂಡಿರೋದ್ರಿಂದ ಉಸಿರಾಡ್ತಾ ಇದೆ. ನಾವು ಈಗ ಹೊರಗಡೆ ಬಂದಿದ್ದೇವೆ, ಸ್ವತಂತ್ರವಾದಂಥ ರಾಷ್ಟ್ರವಾಗಿ ಹೊರಹೊಮ್ತಾ ಇದ್ದೇವೆ. ಜಗತ್ತು ನಮ್ಮನ್ನು ಸ್ವೀಕರಿಸಬೇಕು ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ನೀಲಾ ಖಾದ್ರಿ. ಏನಾಗತ್ತೆ ಕಾದ್ ನೋಡೋಣ. ಒಂದು ಹೊಸ ಶಕೆ ಪ್ರಾರಂಭ ಆಗುವ ಲಕ್ಷಣಗಳು ಗೋಚರಿಸ್ತಾ ಇದ್ದಾವೆ. ಭಾರತವನ್ನು ಇಷ್ಟಪಡುವಂಥ, ಭಾರತವನ್ನು ಅಭಿಮಾನಿಸುವಂಥ, ನರೇಂದ್ರ ಮೋದಿಯ ಬಗ್ಗೆ ಇನ್ನಿಲ್ಲದ ಹಾಗೆ ಕಳಕಳಿ ಇರುವಂಥ ಅಲ್ಲಿಯ ಪ್ರೊಫೆಸರ್ ನೈಲಾ ಖಾದ್ರಿ ಬಹುಶಃ ಪ್ರಧಾನಿಯಾಗುವಂಥ ನಿಯೋಜಿತ ಪ್ರಧಾನಿ ಆಕೆ ಆಗುವ ಡೆವಲಪ್ಮೆಂಟ್ಗಳು ಕಾಣಿಸ್ತಾ ಇದ್ದಾವೆ. ಏನಾಗುತ್ತೆ ಮತ್ತೆ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.